ದಾಂಡೇಲಿಯಲ್ಲಿ ನಡೆದ ಬೈಕ್ಗಳ ಕಳವು ಪ್ರಕರಣಕ್ಕೆ ಸಂಬಂಧಿಸಿದಂತೆ ದಾಂಡೇಲಿ ನಗರ ಠಾಣೆಯ ಪೊಲೀಸರು ಐವರು ಅಂತರ್ಜಿಲ್ಲಾ ಬೈಕ್ ಕಳ್ಳರನ್ನ ಬಂಧಿಸಿ ನ್ಯಾಯಾಲಯಕ್ಕೆ ಹಾಜರುಪಡಿಸಿದ್ದಾರೆ.
ಬಂಧಿತ ಆರೋಪಿಗಳು ಧಾರವಾಡ ಜಿಲ್ಲೆಯ ಕಲಘಟಗಿ ತಾಲೂಕಿನವರೆಂದು ಗುರುತಿಸಲಾಗಿದೆ. ಅಭಿಷೇಕ ವೆಂಕಟೇಶ್ ಪವಾರ್ 25 ವರ್ಷ, ವಿಲ್ಸನ್ ಜೋಸೆಫ್ ಗುಂಡಿ 25 ವರ್ಷ, ಗೌಸ್ ಮೊಹಿದ್ದೀನ್ ಮೊಹಮ್ಮದ್ ರಫೀಕ್ ಬೇಪಾರಿ 24 ವರ್ಷ, ದೇವೇಂದ್ರ ಲಕ್ಷ್ಮಣ ಲಮಾಣಿ 20 ವರ್ಷ, ಮೊಹಮ್ಮದ್ ತೌಸೀಫ್ ರುಸ್ತುಂ ಸಾಬ್ ಕಾಳಗೆ 24 ವರ್ಷ ಇವರನ್ನು ಬಂಧಿಸಿ ವಿಚಾರಣೆ ನಡೆಸಿದಾಗ ಆರೋಪಿಗಳು ತಾವು ಮಾಡಿದ ಕೃತ್ಯವನ್ನ ಒಪ್ಪಿಕೊಂಡಿದ್ದಾರೆ ಮತ್ತು ತಾವು ಕದ್ದು ಸಾಗಿಸಿದ್ದ ಆರು ಬೈಕ್ಗಳ ಕುರಿತು ಮಾಹಿತಿ ನೀಡಿದ್ದಾರೆ. ಈ ಆಧಾರದಲ್ಲಿ ಪೊಲೀಸರು ಕದ್ದ ಬೈಕ್ಗಳನ್ನು ವಶಪಡಿಸಿಕೊಂಡಿದ್ದಾರೆ. ದಾಂಡೇಲಿ ನಗರ ಪೊಲೀಸ್ ಠಾಣೆಯ ಪಿಎಸ್ಐಗಳಾದ ಆಮೀನ್ ಅತ್ತಾರ್, ಕಿರಣ್ ಬಿ ಪಾಟೀಲ್, ಎಎಸ್ಐ ಮಂಜುನಾಥ್ ದೇಮಟ್ಟಿ ಇವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳಾದ ಕೃಷ್ಣಪ್ಪ ಬೆಳವರಿ, ಸುನೀಲ್ ಲೊಗಾಡೆ, ಬಸವರಾಜ ತೇಲಸಂಗ, ಇಮ್ರಾನ್ ಕಂಬಾರ ಕಣವಿ, ಮಹೇಶ್ ಪಾಕಳೆ, ವೆಂಕಟೇಶ್ ಮದ್ದೂರು, ಜಯನಗೌಡ ಪಾಟೀಲ್, ಚಂದ್ರಶೇಖರ್ ಪಾಟೀಲ್, ಸದ್ದಾಂ ಸೈಯದ್, ರಮೇಶ್ ನಿಂಬರಗಿ, ಪ್ರಸನ್ನಕುಮಾರ್ ಜಿಎನ್ ಇವರ ಸಹಯೋಗದಲ್ಲಿ ಕಾರ್ಯಾಚರಣೆ ನಡೆಸಿ ಆರೋಪಿತರನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪೊಲೀಸರ ಕಾರ್ಯಕ್ಕೆ ಡಿವೈಎಸ್ಪಿ ಶಿವಾನಂದ ಮದರಖಂಡಿ, ಸಿಪಿಐ ಜಯಪಾಲ ಪಾಟೀಲ್ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. Canara Plus News, Dandeli.